ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಎಲ್ ಜೀವನ್, KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಬಂಧುಗಳೇ, ಕಳೆದ 1ನೇ ತಾರೀಕಿನಿಂದ ರಾಜ್ಯದಲ್ಲಿ ಏನು ಲೋಕಾಯುಕ್ತರು ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಇನ್ಸ್ಪೆಕ್ಟರ್ ಮನೆಯ ಮೇಲೆ ಮತ್ತು ಅವರ ಕಚೇರಿಯ ಮೇಲೆ ದಾಳಿ ಮಾಡ್ತಾರೆ ಒಂದು ದೂರಿನ ಸಂಬಂಧ. ಅವರು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವರ ಕೆಳಗಡೆ ಕೆಲಸ ಮಾಡ್ತಾ ಇರುವಂಥ ಇಬ್ಬರು ಪೊಲೀಸ್ ಸಿಬ್ಬಂದಿಗಳನ್ನು ಬಂಧಿಸ್ತಾರೆ ಮತ್ತು ಆ ಇನ್ಸ್ಪೆಕ್ಟರು ಏನು ಎದುರಿಸಿ ಬೆದರಿಸಿ ಒಬ್ಬರ ಹತ್ರ ಆಸ್ತಿಯನ್ನು ಬರ್ಸ್ಕೋಬೇಕು ಇತ್ತು, ಅವರು ಯಾರ ಹತ್ರ ಇವ್ರ ಹೆಸರಿಗೆ ಬರ್ಕೊಡಿ ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಂತಹ ವ್ಯಕ್ತಿ ಅವ್ರನ್ನೂ ಸಹ ದಸ್ತಗಿರಿ ಮಾಡ್ತಾರೆ. ಇದು ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾದಂತಹ ವಿಚಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವಿಚಾರವಾಗಿ ಲೋಕಾಯುಕ್ತರು ಮಾಡಿದಂತಹ ಕೆಲಸವನ್ನ ಒಂದು ರೀತಿ ಶ್ಲಾಘಿಸಿ ಓಡಿ ಹೋದಂತಹ ಇನ್ಸ್ಪೆಕ್ಟರ್ ಏನು ಅನ್ನಪೂರ್ಣೇಶ್ವರಿ ನಗರದ ಇನ್ಸ್ಪೆಕ್ಟರ್ AV Kumar ಅವ್ರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ಕೊಂಡ್ ಬರ್ತಾ ಇರುವಂತಹ ಯಾರು ಭ್ರಷ್ಟರು, ಕಪಟರು, ವಂಚಕರು, ಇವ್ರಿಗೆ ಏನು ಒಂದು ಸನ್ಮಾನವನ್ನ ಮಾಡ್ತಾ ಬಂದಿದ್ದೀವಿ, ಆ ರೀತಿಯಾದಂಥ ಒಂದು ಸನ್ಮಾನವನ್ನ ಮಾಡಬೇಕು ಅಂತೇಳಿ AV Kumar ಅವ್ರಿಗೆ, ಯಾಕೆಂದ್ರೆ ಮುಖ್ಯಮಂತ್ರಿಯ ಚಿನ್ನದ ಪದಕದ ವಿಜೇತರು ಸಹ ಇವರು, ಅವ್ರಿಗೆ ನಾವು ಒಂದು ಪದಕವನ್ನ ಕೊಡಬೇಕು, ಮುಖ್ಯಮಂತ್ರಿಗಳ ಭ್ರಷ್ಟಾಚಾರದ ಪದಕವನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ 3ನೇ ತಾರೀಕು ಸಂಜೆ 5 ಗಂಟೆಗೆ KRS ಪಕ್ಷದ ಒಂದು ತಂಡ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಠಾಣೆಯ ಮುಂದೆ ಹೋಗಿ ಅವರ ಒಂದು AV Kumar ಅನ್ನೋ ಇನ್ಸ್ಪೆಕ್ಟರ್ನ ಒಂದು ಗೊಂಬೆಯನ್ನ ಮಾಡಿ ಆ ಗೊಂಬೆಗೆ ಒಂದು ಮೆಡಲ್ ಅನ್ನು ಹಾಕಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾವು ಹೊರಟಿದ್ವಿ. ಹೊರಟಂತಹ ಸಂದರ್ಭದಲ್ಲಿ ಕೆಂಗೇರಿಯ ACP ಬಸವರಾಜರವರು KRS ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ರಘು ಜಾನ್ಗೆರೆ ಅವರಿಗೆ ಕರೆ ಮಾಡಿ, ಇಲ್ಲ ಇಲ್ಲ ಈ ರೀತಿ ಎಲ್ಲ ನೀವು ಮಾಡೋಗಿಲ್ಲ, ಇದು ಕಾನೂನು ಬಾಹಿರ, ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡೋಂಗಾಗುತ್ತೆ. ಯಾಕೆಂದ್ರೆ ಇವತ್ತು ಬೆಂಗಳೂರು ನಗರದಲ್ಲಿ ಎಲ್ಲೂ ಪ್ರತಿಭಟನೆ ಮಾಡೋಂಗಿಲ್ಲ, ಸ್ವತಂತ್ರ ಉದ್ಯಾನವನ ಫ್ರೀಡಂ ಪಾರ್ಕಲ್ಲಿ ಮಾತ್ರನೇ ಪ್ರತಿಭಟನೆಗಳನ್ನು ಮಾಡಬೇಕಾಗುತ್ತೆ, ಇದು ಕೋರ್ಟ್ ಕೊಟ್ಟಿರುವಂಥ ಆದೇಶ, ಹಾಗಾಗಿ ನೀವು ಈ ರೀತಿ ಎಲ್ಲ ಮಾಡೋಕ್ಕೆ ಬರಲ್ಲ, ನೀವು ಈ ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಕುಮಾರ್ ಅವರು ಎಲ್ಲೂ ಓಡೋಗಿಲ್ಲ, ಕುಮಾರ್ ಅವರು ಸ್ಟೇಷನ್ನಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ನಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಗೇನಾದ್ರು ಅನುಮಾನಗಳಿದ್ರೆ ನೀವು ಬಂದು ಅವ್ರನ್ನ ನೋಡ್ಬೋದು, ಪ್ರತ್ಯೇಕವಾಗಿ ನೀವು ಅವ್ರನ್ನ ನೋಡಿ ಅವ್ರ ಹತ್ರ ಮಾತಾಡ್ಬೋದು ಅಂತ ನಮಗೆ ತಿಳಿಸ್ತಾರೆ.
ನಾವು ಅವತ್ತು ಸಂಜೆ ಸುಮಾರು 6 ಗಂಟೆಗೆ ರಘು ಜಾಣಗೆರೆ, ನಮ್ಮ KRS ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ರಘು ಜಾಣಗೆರೆ ಅವರ ನೇತೃತ್ವದಲ್ಲಿ ಸುಮಾರು 50 ಜನ KRS ಪಕ್ಷದ ಸೈನಿಕರು ಅನ್ನಪೂರ್ಣ ನಗರ ಠಾಣೆಯ ಹೋಗ್ತೀವಿ. ಅಲ್ಲಿ ಖುದ್ದು ACP ಬಸವರಾಜರವರೇ ಬಂದು, ಇಲ್ಲ ಇಷ್ಟು ಜನನ ನಾವು ಒಳಗಡೆ ಕರ್ಕೊಳೋದಕ್ಕಾಗಲ್ಲ, ನಿಮ್ಮ ತಂಡದಲ್ಲಿರುವಂಥ ಯಾರಾದರೂ ಒಂದು 4 ಜನ ಬನ್ನಿ, ನಾವು ಅವ್ರಿಗೆ ನೇರವಾಗಿ ಅವರನ್ನ ಭೇಟಿ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಇದೆಲ್ಲ ನಿಮಗೆ ಗೊತ್ತಿದೆ. ಆದರೆ ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಮತ್ತೊಂದ್ಸಲ ಹೇಳ್ಬೇಕಲ್ಲ, ಇದು 2 ದಿನ ಆಗೋಯ್ತಾಲೆ. ಹಾಗಾಗಿ ರಘು ಜಾಣಗೆರೆ ಅವರು, ನಾನು ಮತ್ತು ನಮ್ಮ ಪಕ್ಷದ ಸಂಘಟನಾ ಕಾರ್ಯದರ್ಶಿಯಾದಂತಹ ರಘುನಂದನ್ ರವರು ಮತ್ತು SC/ST ಘಟಕದ ಕಾರ್ಯದರ್ಶಿಯಾದಂಥ ಚೆನ್ನೈನವರು ಅನ್ನಪೂರ್ಣೇಶ್ವರಿ ನಗರದ ಠಾಣೆ ಒಳಗಡೆ ಹೋಗ್ತೀವಿ. ಅಲ್ಲಿ ನಮಗೊಂದು ಆಶ್ಚರ್ಯ ಅಂತೂ ಕಾದಿರುತ್ತೆ. ಯಾಕೆಂದ್ರೆ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಂತೂ AV Kumar ಬಗ್ಗೆ 1ನೇ ತಾರೀಕಿನಿಂದ ದಿನನಿತ್ಯ ಅವ್ರು ಮಾಡಿರುವಂತಹ ಭ್ರಷ್ಟಾಚಾರ, ಮೋಸ, ಕಳ್ಳತನ, ದರೋಡೆ, ವಂಚನೆಯ ಬಗ್ಗೆ 24 ಗಂಟೆಯೂ ಸಹ ಒಂದು ಮಾಧ್ಯಮ ಅಂತ ಅದರಲ್ಲಿ BTV ಅಂತೂ ಪ್ರಸಾರ ಮಾಡ್ತಾನೆ ಬರ್ತಿದೆ ಮತ್ತು ಎಲ್ಲ ಮಾಧ್ಯಮಗಳು ಅದನ್ನು ತೋರಿಸ್ತಿತ್ತು. 3ನೇ ತಾರೀಕು ಬೆಳಗ್ಗೆ ಪ್ರತಿಷ್ಠಿತ ಪತ್ರಿಕೆಗಳಾದಂತಹ, ದಿನಪತ್ರಿಕೆಗಳಾದಂತಹ ಬಹುತೇಕ ಎಲ್ಲ ಪತ್ರಿಕೆಗಳಲ್ಲೂ AV Kumar, Annapoorneshwari ನಗರ ಠಾಣೆಯ ಇನ್ಸ್ಪೆಕ್ಟರ್ AV Kumar ಮೇಲೆ ಲೋಕಾಯುಕ್ತ ದಾಳಿಯಾದಂತಹ ಸಂದರ್ಭದಲ್ಲಿ ಲೋಕಾಯುಕ್ತರೇ ಕೊಟ್ಟಿರುವಂತಹ ಮಾಧ್ಯಮ ವರದಿಯ ಪ್ರಕಾರ ಪರಾರಿಯಾಗಿದ್ದಾನೆ, ಓಡೋಗಿದ್ದಾನೆ ಅನ್ನುವುದನ್ನ ದಿನಪತ್ರಿಕೆಗಳಲ್ಲೂ ಸಹ ವರದಿಯಾಗಿತ್ತು. ಇದನ್ನಿಟ್ಕೊಂಡು ನಾವು ಠಾಣೆಯ ಮುಂದೆ ಹೋಗಿ ಅವರಿಗೆ ಸನ್ಮಾನ ಮಾಡಬೇಕು, ಫಲಕವನ್ನ ಕೊಡಬೇಕು, ಪದಕ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಹೊರಟಂತ ಸಂದರ್ಭ. ಅಲ್ಲಿ ಹೋದ್ವಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಕುಮಾರ್ ಅವರು ಠಾಣೆಯಲ್ಲೇ ಇದ್ರು, ಕರ್ತವ್ಯದಲ್ಲಿದ್ರು, ಡ್ರೆಸ್ನಲ್ಲೇನೆ ಕೂತಿದ್ರು. ಈ ವಿವರವನ್ನ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ರಘು ಜಾಣಗೆರೆ ಅವರು ಅವತ್ತಿನ ಸಂಜೆಯ ನಮ್ಮ KRS ಪಕ್ಷದ ಲೈವ್ನಲ್ಲೇ ಸವಿವರವಾಗಿ ಹಾಕಿದ್ದಾರೆ. ಯಾರ್ಯಾರು ಅವತ್ತಿನ ಲೈವ್ನ ನೋಡಿಲ್ವೋ, ನಾನು ಮತ್ತೊಮ್ಮೆ ಆ ಲಿಂಕನ್ನು ಈಗ ಕಾಮೆಂಟ್ ಸೆಕ್ಷನ್ನಲ್ಲೋ ಅಥವಾ ನಮ್ಮ ಡಿಸ್ಕ್ರಿಪ್ಷನ್ನಲ್ಲೋ ಮತ್ತೊಮ್ಮೆ ಹಾಕ್ತೀನಿ, ದಯವಿಟ್ಟು ಅದನ್ನ ನೋಡಿ. ಈಗ ನಿನ್ನೆ ದಿನ 4ನೇ ತಾರೀಕು KRS ಪಕ್ಷದ ಇನ್ನೊಂದು ತಂಡ ಲೋಕಾಯುಕ್ತರ ಪೊಲೀಸವ್ರನ್ನ ಮತ್ತು ಲೋಕಾಯುಕ್ತರ ರಿಜಿಸ್ಟ್ರಾರ್ ಅವ್ರನ್ನ ಭೇಟಿ ಮಾಡಿದ್ವಿ. ಯಾಕೆ ಅಂದ್ರೆ ನಮಗೆ ಕೆಲವು ಮಾಧ್ಯಮ ಮಿತ್ರರು ನಮ್ಗೆ ಕೊಟ್ಟಂತಹ ಹೇಳಿಕೆ ಏನಿತ್ತು ಅಂದ್ರೆ, ನೇರವಾಗಿ ಈ ರೀತಿಯಾದಂತಹ ಏನು AV Kumar ತಪ್ಪಿಸ್ಕೊಂಡ, ಎಸ್ಕೇಪ್ ಆದ ಅನ್ನೋ ವಿಚಾರವನ್ನ ಮಾಧ್ಯಮಗಳಿಗೆ ಕೊಟ್ಟಂಥದ್ದೇ ರಿಜಿಸ್ಟ್ರಾರ್, ಲೋಕಾಯುಕ್ತ ರಿಜಿಸ್ಟ್ರಾರ್ ಅಂತ ಹೇಳೋದಂತ ಮಾಧ್ಯಮದಿಂದ ನಮಗೆ ಬಂದಂತಹ ಒಂದು ಮಾಹಿತಿ ಮಾಧ್ಯಮ ಮಿತ್ರರಿಂದ. ಹಾಗಾಗಿ ರಾಜ್ಯದ ಜನರಿಗೆ ಒಂದು ಗೊಂದಲ ಇತ್ತಲ್ಲ, ಲೋಕಾಯುಕ್ತ ರೈಡ್ ಆಗಿದೆ, ಟ್ರ್ಯಾಪ್ ಆಗಿದೆ, ಓಡೋಗಿದ್ದಾನೆ ಅಂತ ಹೇಳ್ತಾರೆ. ಆದ್ರೆ ಬಂದು ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲೇನೆ ಅವನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾನೆ, ಅದು ಹೆಂಗೆ ಸಾಧ್ಯ ಆಯಿತು? ಇದ್ರ ಬಗ್ಗೆ ಜನರಿಗೆ, ಸಾರ್ವಜನಿಕರಿಗೆ ಒಂದು ನಾವು ಹೇಳ್ಬೇಕು. ಯಾಕೆಂದ್ರೆ ಏನಾಗ್ತಾ ಇದೆ ಇವತ್ತು ರಾಜ್ಯದಲ್ಲಿ, ಏನಾಗ್ತಾ ಇದೆ, ಇಂಥ ಭ್ರಷ್ಟರನ್ನ ದುಷ್ಟರನ್ನ ರಕ್ಷಿಸ್ತಾ ಇರೋರು ಯಾರು ಅನ್ನೋದು ಜನರಿಗೆ ಗೊತ್ತಾಗ್ಬೇಕಲ್ವಾ? ಈ ನಿಟ್ಟಿನಲ್ಲಿ ಇಲ್ಲೇನು ನಡೀತಾ ಇದೆ ಅನ್ನೋದನ್ನ ತಿಳ್ಕೊಂಬರೋದಕ್ಕೋಸ್ಕರ ಒಂದು ನಿಯೋಗ ನಿನ್ನೆ ದಿನ ಲೋಕಾಯುಕ್ತ ಕಚೇರಿಗೆ ಭೇಟಿ ಕೊಟ್ಟಿದ್ವಿ.
ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಲೋಕಾಯುಕ್ತದ ರಿಜಿಸ್ಟ್ರಾರ್ ಅವ್ರನ್ನ ಕೇಳಿದ್ವಿ, ಸ್ವಾಮಿ ಏನ್ ನಡೀತಾ ಇದೆ ಇಲ್ಲಿ, ಏನಾಗ್ತಾ ಇದೆ ಇದು, ಇಲ್ಲಿ ದಾಳಿ ಆಗುತ್ತೆ, ದಾಳಿ ಆದಂಥ ಸಂದರ್ಭದಲ್ಲಿ ಪರಾರಿ ಆಗೋಗಿರುವಂಥ ವ್ಯಕ್ತಿ ಬಂದು ಅಲ್ಲೇ ಕೂತು ಕೆಲಸ ನಿರ್ವಹಿಸ್ತಾ ಇದ್ದಾರಲ್ಲ, ಹೇಗೆ ಸಾಧ್ಯ? ನಮಗೆ ಲೋಕಾಯುಕ್ತ ರಿಜಿಸ್ಟ್ರಾರ್ ಅವರು ಒಂದು ಹೇಳಿದ್ರು, ಇಲ್ಲ ಇಲ್ಲ ಅದು ತನಿಖಾ ಹಂತದಲ್ಲಿದೆ, ತನಿಖಾ ಹಂತದಲ್ಲಿರುವಂಥದ್ದನ್ನ ನಾವು ಯಾವುದೇ ರೀತಿಯ ಹೇಳಿಕೆಗಳನ್ನು, ಪತ್ರಿಕಾ ಹೇಳಿಕೆಗಳನ್ನು ಬಿಡುಗಡೆ ಮಾಡಿಲ್ಲ. ಈ ವಿಚಾರವಾಗಂತೂ ನಾನು ಸ್ವಂತ ಯಾವುದೇ ಪತ್ರಿಕಾಗೋಷ್ಠಿಯಾಗಲಿ ಪತ್ರಿಕಾ ಹೇಳಿಕೆ ಆಗಲಿ ಬಿಡುಗಡೆ ಮಾಡಿಲ್ಲ, ನಮಗೆ ಇದ್ರ ಬಗ್ಗೆ ಕಿಂಚಿತ್ತು ಏನೂ ಗೊತ್ತಿಲ್ಲ. ಅಲ್ಲ ಸ್ವಾಮಿ, ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರೆ ಇವತ್ತು ಲೋಕಾಯುಕ್ತ ಸಂಸ್ಥೆ ಮತ್ತು ಲೋಕಾಯುಕ್ತ ಪೊಲೀಸರ ಮೇಲೆ ಒಂದು ಗುರುತರವಾದಂತಹ ಆರೋಪ ಬಂದಿದೆ, ಪರಾರಿ ಆಗಿದ್ದಾನೆ ಅಂತ ಹೇಳಿದ್ದೀರಾ, ನೀವೇ ಹೇಳಿಕೆ ಕೊಟ್ಟಿದ್ದೀರಾ ಅಂತ ಪತ್ರಿಕೆಗಳಲ್ಲೇ ಬಂದಿದೆ ಅಂತದ್ದು, ಮಾಧ್ಯಮಗಳಲ್ಲಿ ಪ್ರಿಂಟ್ ಆಗಿದೆ. ಲೋಕಾಯುಕ್ತರ ಕೊಟ್ಟಿರುವಂತಹ ಹೇಳಿಕೆ ಪ್ರಕಾರ ಪರಾರಿಯಾಗಿದ್ದಾನೆ, ನಾವು ದಾಳಿ ನಡೆಸಿದ ಸಂದರ್ಭದಲ್ಲಿ AV Kumar ಅನ್ನುವ ಇನ್ಸ್ಪೆಕ್ಟರ್ ಪರಾರಿಯಾಗಿದ್ದಾನೆ ಅನ್ನೋದನ್ನೇ ಪತ್ರಿಕೆಗಳಲ್ಲಿ ಬರೆದಿದ್ದಾರೆ, ಹೆಡ್ಲೈನ್ಸ್ ಅಲ್ಲಿ ಹಾಕಿದ್ದಾರೆ. ಆದ್ರೆ ನೀವು ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ, ನಾವು ಆ ಥರ ಹೇಳಿಕೆಗಳನ್ನ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ. ಅದಕ್ಕಾದ್ರೂ ನೀವು ಒಂದು ಹೇಳಿಕೆ ಕೊಡಬೇಕಿತ್ತಲ್ಲ, ಯಾಕೆಂದ್ರೆ ಇವತ್ತು ನಿಮ್ಮ ಸಂಸ್ಥೆ ಮೇಲೇನೆ ಜನರಿಗೆ, ನಾಡಿನ ಜನರಿಗೆ, ಸಾರ್ವಜನಿಕರಿಗೆ ಅನುಮಾನ ಮೂಡ್ತಾ ಇದೆ, ಹೇಗೆ ಸಾಧ್ಯ ಆಗುತ್ತೆ ಇದೆಲ್ಲ ಅಂತ. ಇದ್ರ ಬಗ್ಗೆ ಏನಾದ್ರೂ ನೀವು ಹೇಳಿಕೆ ಬಿಡುಗಡೆ ಮಾಡ್ಬೋದಿತ್ತಲ್ಲ ಪತ್ರಿಕೆಗಳಿಗೆ. ಇದು ಪತ್ರಿಕೆಗಳು ಸುಳ್ಳು ಸುದ್ದಿಯನ್ನ ಬಿಡ್ತಾ ಇದ್ದಾವೆ, ಸುಳ್ಳು ಸುದ್ದಿಯನ್ನ ಹೇಳ್ತಾ ಇದ್ದಾವೆ, ನಾವು ಈ ರೀತಿಯಾದಂಥ ಹೇಳಿಕೆಗಳನ್ನೇ ಕೊಟ್ಟಿಲ್ಲ ಅನ್ನೋದನ್ನ ನಾವು ಅಲ್ಲಿ ಪ್ರಶ್ನೆ ಮಾಡಿದ್ವಿ. ಇಲ್ಲ ಇಲ್ಲ, ನಾವು ಈ ರೀತಿಯಾದಂಥ ಎಲ್ಲಾ ಪತ್ರಿಕೆಗಳು ಬರೋದಕ್ಕೆ ನಾವು ಹೇಳಿಕೆಗಳನ್ನ ಮತ್ತೆ ಮತ್ತೆ ಬಿಡುಗಡೆ ಮಾಡೋದಕ್ಕಾಗಲ್ಲ, ದಿನಕ್ಕೊಂದೊಂದು ಕೊಡಬೇಕಾಗುತ್ತೆ ಅನ್ನುವಂಥ ಉಡಾಫೆಯ ಉತ್ತರವನ್ನ ಲೋಕಾಯುಕ್ತದ ರಿಜಿಸ್ಟರ್ ಅವರು ನಮಗೆ ಕೊಡ್ತಾರೆ. ಇದಾದ ನಂತರ ಅಲ್ಲಿನ SP ಏನು ಈ ಇನ್ವೆಸ್ಟಿಗೇಷನ್ ಟೀಮ್ನ ಲೀಡ್ ಮಾಡ್ತಾ ಇರುವಂತದ್ದು, ಅಂದ್ರೆ ಅವ್ರ ಮುಖಾಂತರನೇ ಹೋಗ್ಬೇಕಾಗಿರುವಂತದ್ದು, SP Srinath Joshi ಅವ್ರನ್ನ ನಾವು ಭೇಟಿ ಮಾಡ್ತೀವಿ. ಶ್ರೀನಾಥ್ ಜೋಶಿ ಅವರು ಆರಾಮಾಗಿ ಕೂತಿರ್ತಾರೆ, ಅವರು ಚೆನ್ನಾಗಿ ಹೇಳ್ತಾರೆ. ಒಂದ್ ಮಾತು ಹೇಳಿದ್ರು, ಸ್ವಾಮಿ ಈ ರೀತಿಯಲ್ಲಿ ಆಗೋಗಿದೆ, ನೀವು ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತ ನಾವು ಕೇಳ್ತೀನಿ. ಇಲ್ಲ ಇಲ್ಲ, ಆರೋಪ ಬಂದಿದ ತಕ್ಷಣ ಅರೆಸ್ಟ್ ಮಾಡೋದಕ್ಕೆ ಬರಲ್ಲ, ಆರೋಪ ಸಾಬೀತಾದ್ರೆ ಮಾತ್ರನೇ ನಾವು ಅರೆಸ್ಟ್ ಮಾಡೋದಕ್ಕಾಗೋದು, ನಾವು ಈಗ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದ್ದೀವಿ. ಮತ್ತೆ ಅಲ್ಲಿಂದ 4 ಜನನ ಕರ್ಕೊಂಡ್ ಬಂದ್ರಲ್ಲ, ಅವ್ರನ್ನ ಏನ್ ಮಾಡಿದ್ರೆ ಅಂದ್ರೆ, ಇಲ್ಲ ಅವ್ರ ಹತ್ರ ಒಂದು ಹೇಳಿಕೆ ತಗೊಂಡು ನಾವು ಕರೆದಾಗ ಹಾಜರಾಗಬೇಕು ಅಂತೇಳಿ ನೋಟಿಸ್ ಕೊಟ್ಟು ಕಳಿಸಿದ್ದೀವಿ ಅನ್ನುವಂತ ಉತ್ತರವನ್ನ ಅವರು ಕೊಡ್ತಾರೆ. ಇದರಲ್ಲಿ ಯಾಕೆಂದ್ರೆ ದೂರುದಾರರು ಕೊಟ್ಟಿರುವಂತಹ ಕಂಪ್ಲೇಂಟ್ ನಲ್ಲಿ ಬರ್ದಿದ್ದಾರೆ, ಸ್ವಾಮಿ ನಮ್ಮ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು, ನನ್ನ 4 ಕೋಟಿ ರೂಪಾಯಿ ಬೆಲೆ ಬಾಳುವಂತ ಮನೆಯನ್ನ ಕೇವಲ 60 ಲಕ್ಷ ರೂಪಾಯಿಗೆ ಅವರೇ ಕರ್ಕೊಂಡ್ಬಂದಂತ ವ್ಯಕ್ತಿಗೆ ರಿಜಿಸ್ಟರ್ ಮಾಡ್ಕೊಡಿ ಅಂತ ಹೇಳಿ ನಮ್ಮನ್ನ ದುಂಬಲ್ ಬಿದ್ದಿದ್ರು, ನಮ್ಗೆ ಹೆದರಿಕೆ ಹಾಕಿದ್ರು, ಬೆದರಿಕೆ ಹಾಕಿದ್ರು ಅನ್ನೋದನ್ನ ಚೆನ್ನೇಗೌಡ ಅನ್ನುವ ದೂರುದಾರರೇ ಕೊಟ್ಟಿದ್ದಾರೆ. ಮತ್ತು ಒಂದು ಎಲ್ಲರಿಗೂ ನಿಮ್ಗೆ ಎಲ್ಲ ತಿಳಿದಿದೆ, ಒಂದು ಆಡಿಯೋ ಕ್ಲಿಪ್ ಬೇರೆ ಓಡಾಡ್ತಾ ಇದೆ. ಏನು, AV Kumar ಮತ್ತು ಚೆನ್ನೇಗೌಡ ಅವರು ಧರ್ಮಪತ್ನಿಯವರು ಮಾತಾಡಿರುವಂತಹ ಒಂದು ಆಡಿಯೋ ಕ್ಲಿಪ್ಪು ಎಲ್ಲ ಮಾಧ್ಯಮಗಳಲ್ಲೂ ಪ್ರಸಾರವಾಗಿದೆ. ಈ ರೀತಿಯಾಗಿದೆ, ಇಂಥ ಹೇಳಿಕೆಗಳು ಹೇಳ್ತಾ ಇದ್ದೀರಾ, ನೀವು ನೋಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಇಲ್ಲ, ನಾವು ಒಬ್ಬ ವ್ಯಕ್ತಿಯ ಇಮೇಜ್ ಅನ್ನ ಡ್ಯಾಮೇಜ್ ಮಾಡೋದಕ್ಕಾಗಲ್ಲ, ನಾವು ಸಾಕ್ಷಿಗಳೆಲ್ಲ ಸಿಕ್ಕಿದ ಮೇಲೆ ಸಾಕ್ಷಿಗಳ ಸಮೇತ ಅರೆಸ್ಟ್ ಮಾಡ್ತೀವಿ. ನಮ್ಗೆ ಈ ಒಂದು ಸಂಶಯ ಕಾಡ್ತಾ ಇದೆ.
ಈಗ ಇನ್ಸ್ಪೆಕ್ಟರ್ ಅವರು ಸಾಧಾರಣ FDAನೋ SDAನೋ ಅಥವಾ D group ನೌಕರನೋ ಅಲ್ಲ, ಒಬ್ಬ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥವ್ರು ಇವತ್ತು ಅದೇ ಕೆಲಸವನ್ನು ಅಲ್ಲಿ ಕೂತ್ಕೊಂಡೇ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಸಾಕ್ಷಿ ನಾಶ ಮಾಡಲ್ವಾ ಸ್ವಾಮಿ? ನೀವು ಪೊಲೀಸ್ ಇಲಾಖೆಯಲ್ಲಿ ಇರೋರೇ ಅಲ್ವಾ, ನಿಮ್ಗೆ ಗೊತ್ತಿಲ್ವಾ? ಇವತ್ತು ಯಾವ್ದಾದ್ರು ಒಂದು ಸಣ್ಣ ಸಾಕ್ಷಿ ಸಿಕ್ಕಿದ್ರು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡ್ಬಂದು ಕೋರ್ಟ್ ಪ್ರೊಡ್ಯೂಸ್ ಮಾಡಿದಾಗ ನೀವೇನ್ ಹೇಳ್ತೀರಾ ಪೊಲೀಸ್ನವರು? ಸ್ವಾಮಿ, ಇವ್ರನ್ನೇನಾದ್ರೂ ಈಚೆ ಬಿಟ್ರೆ ಸಾಕ್ಷಿಗಳನ್ನ ನಾಶ ಮಾಡ್ತಾನೆ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾನೆ, ಆ ಕಾರಣದಿಂದಾಗಿ ನಾವು ಇವ್ರನ್ನ ದಸ್ತಗಿರಿ ಮಾಡ್ತೀವಿ, ಇನ್ವೆಸ್ಟಿಗೇಷನ್ ಮಾಡಬೇಕು, ಇವ್ರನ್ನ ನಮ್ಗೆ ಕಸ್ಟಡಿಗೆ ಕೊಡಿ ಅಂತ ಕೇಳ್ತೀರಾ. ಆದ್ರೆ ಇವತ್ತು ಪ್ರಭಾವ ಬೀರಿರುವಂತಹ ವ್ಯಕ್ತಿ, ಪ್ರಭಾವ ಇರುವಂತಹ ವ್ಯಕ್ತಿ ಇವತ್ತು ಸ್ಟೇಷನ್ ಅಲ್ಲೇ ಕೂತ್ಕೊಂಡು ಕರ್ತವ್ಯದಲ್ಲಿದ್ದಾನೆ ಅಂದ್ರೆ ಅವನು ಇವಾಗ ಸಾಕ್ಷಿ ನಾಶ ಪಡಿಸಲ್ವ ಸ್ವಾಮಿ? ನೀವೇನು ಸಾಕ್ಷಿಗಳನ್ನ ಕಲೆ ಹಾಕ್ಬೇಕು ಅಂತ ಇದ್ದೀರಾ? ಅವ್ರ ಮೇಲೆ ಬಂದಿರುವಂತಹ ಆರೋಪಗಳಿಗೆ ಯಾವ್ಯಾವ ರೀತಿಯ ದಾಖಲೆಗಳನ್ನ ಕಲೆ ಹಾಕ್ಬೇಕು ಅಂತಿದ್ದೀರಾ? ಆ ದಾಖಲೆಗಳು ನಾಶ ಆಗೋದಿಲ್ವಾ? ಅಥವಾ ಅಲ್ಲಿ ಬರುವಂತ ಸಾಕ್ಷಿಗಳನ್ನ ಅವರು ನಾಶ ಮಾಡೋದಿಲ್ವಾ? ಅವನ ಬಲವನ್ನ ಬಳಸ್ಕೊಂಡು ಯಾವ ರೀತಿಯಾದಂತಹ ಉತ್ತರಗಳನ್ನ ನೀವು ಕೊಡ್ತಾ ಇದ್ದೀರಾ? ಜನಸಾಮಾನ್ಯರಿಗೆ ಏನ್ ಹೇಳ್ತಾ ಇದ್ದೀರಾ? ನಾಳೆ ದಿನ ಇವತ್ತು ಇನ್ಸ್ಪೆಕ್ಟರ್ ಮಾಡಿದ್ದೀರಾ, ನಾಳೆ ಒಬ್ಬ ಸಾಮಾನ್ಯ FDA SDA ಯಾರನ್ನೇ ನೀವು ದಸ್ತಗಿರಿ ಮಾಡಿದ್ರು ಇಲ್ಲ ನಮಗೆ ಪ್ರಬಲವಾದಂತಹ ಸಾಕ್ಷಿ ಸಿಕ್ಕಿಲ್ಲ ಅಂತ ಹೇಳಿ ಬಿಟ್ಟು ಕಳಿಸ್ತಾ ಇರ್ತೀರಾ? ಅಥವಾ ಯಾವ್ದಾದ್ರು ಒಂದು ಪ್ರಭಾವವನ್ನು ಬಳಸ್ತಾ ಇದ್ದಾರೆ ಅವರೆಲ್ಲ? ನಮಗೆ ಈ ವಿವರದಲ್ಲಿ ಏನು AV ಕುಮಾರನ ವಿಚಾರದಲ್ಲಿ ನಮಗೆ ಗೊತ್ತಾಗಿರುವಂತಹ ಮಾಹಿತಿ ಪ್ರಕಾರ ನೇರವಾಗಿ ಸರ್ಕಾರ, ಲೋಕಾಯುಕ್ತ ಸಂಸ್ಥೆ ಮತ್ತು ಪೊಲೀಸ್ ಇಲಾಖೆ ಮೂರು ಜನ ಸೇರ್ಕೊಂಡು ಈ ಕೇಸ್ನೇ ಮುಚ್ಚಾಕ್ಬೇಕು ಅಂತ ಹೇಳಿ ಹೊರಟಿರುವಂತಹ ಕಾರಣದಿಂದಾಗಿ ಇದೆಲ್ಲವೂ ಸಾಧ್ಯವಾಗ್ತಾ ಇದೆ. ರೈಡ್ ಆಗಿದೆ, ರೈಡ್ ಆಗಿ ತಪ್ಪಿಸ್ಕೊಂಡು ಹೋಗಿರೋ ವ್ಯಕ್ತಿ ನನಗೇನು ಆಗಿಲ್ಲ, ನಾನೇನೂ ಮಾಡಿಲ್ಲ, ಅಪರಾಧನೇ ಆಗಿಲ್ಲ ಇಲ್ಲಿ ಅನ್ನೋ ರೀತಿ ಆ ಸ್ಟೇಷನ್ ಅಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿಯ ವ್ಯವಸ್ಥೆಯಲ್ಲಿ ನಾವಿದ್ದೀವಿ? ಲೋಕಾಯುಕ್ತ ಸಂಸ್ಥೆ ಮೇಲೆ ಜನರು ಯಾವ ರೀತಿಯಾದಂಥ ವಿಶ್ವಾಸವನ್ನ ಇಡಬೇಕು? ಇವತ್ತು ವಿಶ್ವಾಸ ಇಡೋದೇ ಇಲ್ಲ ಬಿಡಿ. ಯಾಕೆಂದ್ರೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಲೋಕಾಯುಕ್ತರಿಗೆ ಹೇಳಿದೀವಿ, ನೀವು ನಿಮ್ಮ ಆಸ್ತಿಗಳನ್ನ ಬಹಿರಂಗಗೊಳಿಸ್ಕೊಳ್ಳಿ, ನೀವು ಪಾರದರ್ಶಕತೆಯಿಂದ ಇರಿ, ಆಗ ಜನರಿಗೆ ನಿಮ್ಮ ಮೇಲೆ ಒಂದು ವಿಶ್ವಾಸ ಬರ್ಬೋದೇನೋ. ಯಾಕೆಂದ್ರೆ ಇವತ್ತು ಅಲ್ಲಿ ಕೂತಿರುವಂತಹ ಲೋಕಾಯುಕ್ತರೇ ಅವರ ಮಗ ಮತ್ತು ಹೆಂಡತಿಯನ್ನು ಇಟ್ಕೊಂಡು ವ್ಯವಹಾರ ಮಾಡಿದಂತಹ ವ್ಯಕ್ತಿ ಲೋಕಾಯುಕ್ತ ಸಂಸ್ಥೆಯಲ್ಲಿ. ಲೋಕಾಯುಕ್ತ ಸಂಸ್ಥೆಗೆ ಯಾವ್ದಾದ್ರು ಒಬ್ಬ ಬಂದು ಲೋಕಾಯುಕ್ತರು ಬಂದು ಒಂದು ಕಪ್ಪು ಚುಕ್ಕೆ ಇಟ್ಟಿದ್ದಾರೆ ಅಂದ್ರೆ ಇವತ್ತಿನ ಲೋಕಾಯುಕ್ತರು ಅದಕ್ಕೆ. ಇಂಥವ್ರನ್ನ ನಾವು ನಂಬಿಕೊಂಡು ಈ ರೀತಿಯಾದಂಥದ್ದನ್ನೆಲ್ಲ ಆಗ್ತಾ ಇದೆ ಅಂದ್ರೆ ಏನಾಗ್ತಾ ಇದೆ? ಭ್ರಷ್ಟ ವ್ಯವಸ್ಥೆಯಲ್ಲಿ ನಾವು ಯಾರನ್ನ ದೋಷಿಸ್ಬೇಕು ಈ ವಿಚಾರದಲ್ಲಿ? ನಾಡಿನ ಜನ ಎಚ್ಚೆತ್ಕೋಬೇಕು. ರಘು ಜಾಣಗೆರೆ ಅವ್ರು ಹೇಳ್ತಾ ಇದ್ರು, ಲಕ್ಷ ಲಕ್ಷ ದುಡಿತೀರಾ, ಲಕ್ಷ ಲಕ್ಷ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತೀರಾ, ಮನೆ ಕಟ್ಟಿಸ್ತೀರಾ, ಮನೆ ಕಾರ್ ಖರೀದಿ ಮಾಡ್ತೀರಾ, ಅದೆಲ್ಲ ನಮ್ದು ಅಂತ ಇರ್ತೀರಾ. ಆದ್ರೆ ಇಂತಹ ಭ್ರಷ್ಟರು ನೀಚರು ಬಂದು ಇದು ನಂದು ಅಂತ ಹೇಳಿ ಕಿತ್ಕೊಳ್ಳುವಂತಹ ಕೆಲಸಗಳು ಇವತ್ತು ನಡೀತಾ ಇದ್ದಾವೆ. ಆದ್ರೆ ನೀವು ಇಲ್ಲ ಇಲ್ಲ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿಲಿ ಮನೆಯಲ್ಲಿ ಇರ್ತೀರಾ. ದಯವಿಟ್ಟು ಎಚ್ಚೆತ್ಕೊಳ್ಳಿ, ಬನ್ನಿ. ನಾವು ಮನೆ ಮಠವನ್ನ ಬಿಟ್ಟು ಯಾಕೆ ಈ ರೀತಿಯಾಗಿ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಮುಂದಿನ ಪೀಳಿಗೆ ಬದುಕಬೇಕಲ್ಲ ಸ್ವಾಮಿ. ಇಂತಹ ಭ್ರಷ್ಟರನ್ನ ದುಷ್ಟರನ್ನ ಜೊತೆಯಲ್ಲಿ ಇಟ್ಕೊಂಡು ನಾವು ಬದುಕೋದಕ್ಕಾಗುತ್ತಾ? ಜನಸಾಮಾನ್ಯರು ಬದುಕೋತಾ? ದಯವಿಟ್ಟು ಇನ್ನಾದ್ರೂ ನಾಡಿನ ಇಂತಹ ಏನು ಇವತ್ತು ಬರೀ ನಾವು ಒಂದು ಇಲಾಖೆನ, ಸಂಸ್ಥೆಯನ್ನ ದೂಷಿಸೋದಲ್ಲ, ನಾವು ಆಯ್ಕೆ ಮಾಡ್ತಿರುವಂತಹ ಜನಪ್ರತಿನಿಧಿಗಳು ಸರಿಯಾಗಿದ್ದಿದ್ರೆ ಈ ವ್ಯವಸ್ಥೆ ಈ ರೀತಿಯಾಗಿ ಕುಲ್ಗೆಟ್ಟು ಹೋಗ್ತಾ ಇರಲಿಲ್ಲ. ಈ ವ್ಯವಸ್ಥೆನ ಸರಿ ಮಾಡಬೇಕು. ನೋಡಿ, ಇಂಥವ್ರಿಗೆ ಎಂತೆಂಥ ರಕ್ಷಣೆಗಳು ಸಿಗುತ್ತೆ. ಅವ್ರ ಇಮೇಜ್ನ ಡ್ಯಾಮೇಜ್ ಮಾಡೋದಕ್ಕಾಗಲ್ವಂತೆ. ಆ ವ್ಯಕ್ತಿಯ ಚರಿತ್ರೆ ಏನ ಮಾಡೋಕ್ಕಾಗಲ್ಲ ನಾವು, ನಾಳೆ ಅವನು ತಪ್ಪಿತಸ್ಥ ಅಲ್ಲ ಅಂತ ಗೊತ್ತಾದ್ರೆ. ಪೊಲೀಸ್ನವರು ಈ ಮಾತು ಹೇಳ್ತಾರೆ ಅಂದ್ರೆ ನಿಜಕ್ಕೂ ನಾಚಿಕೆಗೇಡು. ನಿನ್ನೆ ಒಂದು ಮಡಿಕೇರಿಯಲ್ಲಿ ನಡೆದಿರುವಂತಹ ಪ್ರಸಂಗ, 2020ರಲ್ಲಿ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅವನ ಹೆಂಡತಿಯನ್ನ ಕೊಲೆ ಮಾಡಿದ್ದಾನೆ ಅಂತ ಹೇಳಿ, ಅವನೇ ಕೊಲೆ ಮಾಡಿದ್ದಾನೆ ಅಂತ ಹೇಳಿ ಅರೆಸ್ಟ್ ಮಾಡ್ತಾರೆ. 2 ವರ್ಷ ಜೈಲಲ್ಲಿ ಇರ್ತಾನೆ. ಈಗ ಅವನ ಹೆಂಡತಿ ಪ್ರತ್ಯಕ್ಷ ಆಗ್ತಾಳೆ. ಸತ್ತಂತವಳು 5 ವರ್ಷಗಳು, 2020ರಲ್ಲಿ ಆಗಿರುವಂತಹ ಘಟನೆ 2025ರಲ್ಲಿ ಪ್ರತ್ಯಕ್ಷ ಆಗ್ತಾಳೆ. ಅವನು 2 ವರ್ಷ ಜೈಲು ಶಿಕ್ಷೆ ಅನುಭವಿಸಿರ್ತಾನೆ. ಯಾರು ಕಾರಣ ಇದಕ್ಕೆ? ಇದೇ ಇವತ್ತಿನ ರಾಜ್ಯದ ಪೊಲೀಸ್ನವರು. ಇವರನ್ನ ರಕ್ಷಿಸೋದಕ್ಕೆ ನಿಂತಿರುವಂತದ್ದು ಇವತ್ತು ಇಂತಹ ಪೊಲೀಸ್ನವ್ರನ್ನ, ಇಂತಹ ಕಳ್ಳರನ್ನ, ದುಷ್ಟರನ್ನ ರಕ್ಷಿಸೋದಕ್ಕೆ ನಿಂತಿರೋರು ಇಂತಹ ಲೋಕಾಯುಕ್ತ ಸಂಸ್ಥೆ. ನಿಜವಾಗ್ಲೂ ನಿನ್ನೆ ದಿನ ನಾವು ಅಲ್ಲಿ ಹೋಗಿ ಕೇಳದಾಗಿಂತಲೂ ತುಂಬಾ ಬೇಸರ ಆಗೋಯ್ತು. ಏನಂತ ಸಮರ್ಥಿಸ್ಕೋತಾ ಇದ್ದಾರೆ? ಸಾಕ್ಷಿಗಳಿಲ್ಲ, ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದೀವಿ. ಅವರು ನೇರವಾಗಿ ಆರೋಪ ಮಾಡಿದ್ದಾರೆ, ಆಡಿಯೋ ಕ್ಲಿಪ್ನ ಕೊಟ್ಟಿದ್ದಾರೆ, ಅವ್ರು ಮಾತಾಡಿರುವಂತ ಸಂಭಾಷಣೆ ಅವರು ಹೇಳ್ತಾರೆ. ಕುಮಾರ್, ಇಲ್ಲ ಏನೂ ಆಗಲ್ಲ, ನಾನೆಲ್ಲ ಮಾತಾಡಿದ್ದೀನಿ, ನಾನು ರೆಡಿ ಮಾಡ್ಬಿಟ್ಟಿದ್ದೀನಿ, ನೀವು ಅವನಿಗೆ ಕೊಟ್ಬಿಡಿ ಪ್ರಾಪರ್ಟಿನ, ನಿಮ್ಗೆ ಏನು ತೊಂದರೆ ಆಗಲ್ಲ. ಎಲ್ಲಿಗೆ ಬಂದು ನಿಂತಿದೆ ಪೊಲೀಸ್ ಇಲಾಖೆಗಳು? ಇವತ್ತು ರಿಯಲ್ ಎಸ್ಟೇಟ್ ಕಚೇರಿಗಳಾಗ್ಬಿಟ್ಟಿದ್ದಾವೆ. ಪೊಲೀಸ್ ಸ್ಟೇಷನ್ಗಳು ಇವತ್ತು ರಿಯಲ್ ಎಸ್ಟೇಟ್ ಅಡ್ಡಗಳಾಗಿದ್ದಾವೆ. ರಿಯಲ್ ಎಸ್ಟೇಟ್ ನಡೀತಾ ಇರುವಂಥದ್ದೇ ಪೊಲೀಸ್ ಸ್ಟೇಷನ್ಗಳಲ್ಲಿ. ಈ ಆರೋಪಗಳನ್ನ ಕೇಳ್ತಾ ಬರ್ತಾನೆ ಇದ್ದೀವಿ. ನ್ಯಾಯಾಂಗ ಪೊಲೀಸ್ನವರ ವಿರುದ್ಧ, ಪೊಲೀಸ್ ಠಾಣೆಯ ಮೇಲೆ ಛೀಮಾರಿ ಆಗ್ತಾನೆ ಇದ್ದಾವೆ. ನೀವಿರುವಂಥದ್ದು ಸಿವಿಲ್ ಮ್ಯಾಟರ್ಗಳನ್ನ, ಡಿಸ್ಪ್ಯೂಟ್ಗಳನ್ನ ರಾಜಿ ಮಾಡೋದಕ್ಕಲ್ಲ. ಆದ್ರೂ ಈ ಪೊಲೀಸ್ನವರು ಎಚ್ಚೆತ್ಕೋತಾ ಇಲ್ಲ, ಸರಿ ಹೋಗ್ತಾ ಇಲ್ಲ. ದಯವಿಟ್ಟು ರಾಜ್ಯದ ಜನ ಯೋಚನೆ ಮಾಡಬೇಕು. ಇಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಏನ್ ಮಾಡಬೇಕು, ಯಾರಿಗ್ ನಾವು ಬೆಂಬಲ ಕೊಡಬೇಕು ಅನ್ನೋದನ್ನ ಮತ್ತೊಮ್ಮೆ ಪರಾಮರ್ಶೆ ವಿಮರ್ಶೆ ಮಾಡ್ಕೊಳ್ಳಿ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನರ ಮಾಲೀಕತ್ವದಲ್ಲಿ, ಜನರ ದೇಣಿಗೆಯಿಂದ ನಡಿಬೇಕು. ಇವತ್ತು ಜನರು ಯಾಕೆಂದ್ರೆ ನೋಡ್ತಾ ಇದ್ದೀವಿ ಯಾರ್ಯಾರು ಇವತ್ತು ರಾಜಕಾರಣ ಮಾಡ್ತಾ ಇರೋದು. ಅಪ್ಪ, ಮಗ, ಮೊಮ್ಮಗ, ಕುಟುಂಬ ರಾಜಕಾರಣ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೇವಲ 300ರಿಂದ 400 ಕುಟುಂಬಗಳು ಮಾತ್ರ ರಾಜಕಾರಣವನ್ನ ಮಾಡ್ತಾ ಇರುವಂತದ್ದು. ದಯಮಾಡಿ ನಾಡಿನ ಜನ ಅರ್ಥ ಮಾಡ್ಕೋಬೇಕು. ಇಂಥ ದುಷ್ಟರನ್ನ, ಭ್ರಷ್ಟರನ್ನ, ಅಪ್ರಾಮಾಣಿಕರನ್ನ ಸದೆ ಬಡಿಬೇಕು. ರಾಜ್ಯದಲ್ಲಿ ಒಂದು ಪಾರದರ್ಶಕ ಆಡಳಿತ ಬರಬೇಕು, ಟ್ರಾನ್ಸ್ಪರೆನ್ಸಿ ಬರಬೇಕು, ಭ್ರಷ್ಟಾಚಾರ ನಿಲ್ಲಬೇಕು ಅಂದ್ರೆ ಪ್ರಾಮಾಣಿಕರನ್ನ ಆಯ್ಕೆ ಮಾಡಿ. ಇನ್ನೂ ಅವಕಾಶಗಳಿದಾವೆ, ದಯಮಾಡಿ ನೀವು ಬನ್ನಿ, KRS ಪಕ್ಷದ ಜೊತೆ ನಿಲ್ಲಿ, ಹೋರಾಟಗಳಲ್ಲಿ ಭಾಗಿಯಾಗಿ, ಧ್ವನಿಯಾಗಿ ಸ್ವಾಮಿ, ಧ್ವನಿಯಾಗಿ ನ್ಯಾಯ ಕೇಳಿ, ಪ್ರಶ್ನೆ ಮಾಡಿ, ಅನ್ಯಾಯಕ್ಕೊಳಗಾಗಬೇಡಿ ಅಂತ ಹೇಳ್ತಾ ನಮಸ್ಕಾರ.